ಹಾ, ಏನ್ ಹೆಸರು? ಏನ್ ಮಾಡ್ತಾ ಇದೀರಪ್ಪ ಇವ್ರ? ಏ, ಇಲ್ಲಿ ಬರ್ರಪ್ಪ ಇಲ್ಲಿ. ಕೇಳಿಸ್ತಾ ಇಲ್ವಾ? ಹಾ,
ಹಾಂ, ಅದ್ರೊಳಗೆ ಗೇಟ್ ಗೇಟ್ ತಕೊಂಡು
ಏ, ಅದ್ ಕೊಡಿಲಿ. ಏ, ಬಪ್ಪ ಇಲ್ಲಿ. ಏ, ಬಾ ಇಲ್ಲಿ. ಏ, ಇವನೇ
ಮಾಲ್ ಬಗ್ಲಾಗೆ, ಮಾಲ್ ಬಗ್ಲಾಗೆ.
ಯಾವೂರು? ಏಯ್, ಹೇಳೋದು ಅರ್ಥ ಆಗ್ತಾ ಇಲ್ವಾ? ಓಯ್, ಕಮ್ಮಿ ಬಾ ಇಲ್ಲಿ. ಮಾತಾಡಲ್ವಾ? ಹಾ,
ಹಾಂ, ದೊಡ್ಡ ಗೇಟ್ ಇದಾವೆ ತಕೊಂಡು ಒಳಗೆ.
ಏಯ್, ಹೇಳ. ಏ, ಆಟ ಆಡ್ತಿದ್ದೀರಾ? ಅವನು. ಏಯ್, ಬಾ ಇಲ್ಲಿ. ಏ, ಹಿಡೀರ ಅವನು. ಕೂರು. ಸಿಟ್ ರೆಡಿ, ಸಿಟ್ ಸಿಟ್ ಸಿಟ್. ಕೂತ್ಕೋ. ಅವನಲ್ಲಿ ಅವನು. ಏಯ್, ಕೂತ್ಕೊಳ್ಳಿ. ಏನ್ ಹೆಸರು? ಹಾ, ನೀನು ತೆಗಿ, ಮುಖ ತೆಗಿ, ಮುಖ ತೆಗಿ. ನೀನು? ಹಾ, ಓಬಳೇಶ. ನೀನು ಕೆಲ್ಸಕ್ಕೆ ಇಷ್ಟೊತ್ತಲ್ಲಿ ಕದ್ದು ಬರ್ತಾ ಬನ್ನಿ ಅವನು.
ಕೇಳ.
ಏಯ್, ಕೆಲ್ಸಕ್ಕೆ ಹಾ, ಅವ್ರು ಬರ್ತಿದ್ದಾರೆ. ಎಲ್ಲಿ? ಯಾರು? ಏ, ಬಕ್ಕಲ್ಲಿ. ಇವರ ಕೆಲಸ ಕೊಟ್ಟವರು? ಮತ್ತೆ ಏನ್ ಹೆಸರು ನಿಮ್ದು? ಈ ಗಾಡಿ ಎಲ್ಲಿಂದ ಬಂದಿದ್ದೆ? ಹಾ, ಹಲೋ. ಹಾ, ಎಷ್ಟು ವರ್ಷದಿಂದ ಮಾಡ್ತಿದ್ದೀಯ ಇದು? ಏಯ್, ಕೂತ್ಕೊಳಪ್ಪ, ಕೂರ್, ನೀನು ಕೂರು. ಸಿಟ್. ಎಷ್ಟು ಜನ ಇದ್ರು ಒಟ್ಟು? ಆರಾಮ ಕೂತ್ಕೋ, ಆರಾಮ ಕೂತ್ಕೋ. ಪರವಾಗಿಲ್ಲ, ಕೂತ್ಕೋ ಹಂಗೆ. ಅಲ್ಲಿ ನೋಡು, ಆ ಥರ ಕೂತ್ಕೋ, ಕೂತ್ಕೋ, ಆರಾಮ ಕೂತ್ಕೋ. ಬಪ್ಪ ರಾಜಾ.
ಕೂತ್ಕೋ. ಎಷ್ಟು ಜನ ಇದ್ರು ಒಟ್ಟು?
ಸರ್, ಹತ್ತು ಜನ ಬಂದಿದ್ದು.
ಹಾ?
ಹತ್ತು ಜನ ಬಂದಿದ್ದು.
ಹತ್ತು ಜನ. ಯಾರು ಕಳಿಸ್ತವ್ರು?
ಹಾಂ, ಶ್ರೀಧರ್.
ಶ್ರೀಧರ್ ಅಂತ. ಎಷ್ಟು ಎಷ್ಟು ಮೂಟೆ ಲೋಡ್ ಮಾಡಕ್ಕೆ ಹೇಳಿದ್ರು?
ಸರ್, ಐದುನೂರು, ಆರುನೂರು.
ಆರ್ನೂರು. ಈಗ ಎಷ್ಟಾಗಿದೆ?
ನಾನ್ನೂರು ಆಗ್ಯಾವ.
ನಾನ್ನೂರು ಆಗಿದೆ. ಇನ್ನೆಲ್ಲಿ ಬರ್ತಾ ಇದೆಯಾ ಈಗ?
ಇಲ್ಲ ಸರ್.
ಇನ್ನೆಷ್ಟು ಗಾಡಿ ಬರಬೇಕು? ಇನ್ನೆಷ್ಟು ಗಾಡಿ ಬರಬೇಕು?
ಗಾಡಿ ಏನು ಇರ್ತದೆ ಸರ್.
ಹಾ?
ಗೊತ್ತಿಲ್ಲ ಸರ್, ಅವ್ರು ಬರ್ತಾರೆ.
ಯಾರು?
ಅವರು ಕರ್ಕೊಂಡು ಹೋಗ್ತಾರೆ ಸರ್.
ಅವರು ಅಂದ್ರೆ?
ಅವರೇ ಪಾರ್ಟಿಗೆ ಕರ್ಕೊಂಡು ಬರ್ತಾರೆ.
ಎಲ್ಲಿ?
ಹೊರಗೆ ಹೋಗ್ತಾರೆ.
ಅವ್ರ ನಂಬರ್ ಕೊಡು.
ಇಲ್ಲ ಸರ್, ನನ್ನ ನಾನು ಇಲ್ಲ.
ಯಾರ ಹತ್ರ ಮೊಬೈಲ್ ಇಲ್ಲ? ಯಾರ ಹತ್ರ ಮೊಬೈಲ್ ಇದೆ? ತೆಗೀರಿ ನಜೀರ್.
ಸರ್, ಇವತ್ತು ಕರ್ಕೊಂಡು ಬಂದ ಸರ್.
ಎಷ್ಟು ತಿಂಗಳು ವರ್ಷದಿಂದ ಮಾಡ್ತಿದ್ರಿ ಹೇಳ್ರಪ್ಪ.
ಇಲ್ಲ ಸರ್, ನಾವು ಇವತ್ತು ಕರ್ಕೊಂಡು ಬಂದ ಸರ್.
ಇಲ್ಲ ಸರ್, ಇವತ್ತು ಸರ್ ಬಂದಿಲ್ಲ ಸರ್ ನಾವು.
ಎಲ್ಲ ಇದೇ ಹೇಳ್ತೀರಾ, ಯಾವತ್ತು ಸಿಕ್
ಇವತ್ತು ಕರ್ಕೊಂಡು ಬಂದ ಸರ್.
ಇಲ್ಲ ಸರ್,
ಬೀಳ್ತಾರ ಅವತ್ತೇ ಹೇಳ್ತೀರಾ.
ಹ್ಞೂ ಸರ್, ಇವತ್ತು ಕರ್ಕೊಂಡು ಬಂದ ಸರ್.
ಇಲ್ಲ ಸರ್, ಇವತ್ತೇ ಸರ್ ಬಂದಿದ್ದು ನಾವು.
ಹಾ.
ನೀವು ಹೊಸರಿ ನಾವು ಬಂದಿದ್ದು ಸರ್ ನಾವು.
ಇವತ್ತು
ಹ್ಮ್ ಯಾವ ಊರು ನಿಂದು?
ಆಗಿರ್ಬೋದು.
ಅಗ್ರಿ ಬೊಮ್ಮ ಸರ್.
ಹಗರಿಬೊಮ್ಮನಹಳ್ಳಿ. ಎಷ್ಟು ಕೂಲಿ ಕೊಡ್ತಾರೆ?
ಸರ್, ನಮಗೆ ಏಳ್ನೂರು ರೂಪಾಯಿ ಕೊಡ್ತಾರೆ ಸರ್.
ಏಳ್ನೂರು ರೂಪಾಯಿ.
ಏಳ್ನೂರು.
ನೈಟ್ ಎಷ್ಟು ಗಂಟೆ ಬಂದು ಎಷ್ಟು ಗಂಟೆ ಮಾಡ್ತೀರಾ?
ಎಷ್ಟು ಗಂಟೆಗೆ ಬಂದಿಲ್ಲ ಸರ್? ಹತ್ತು ಗಂಟೆಗೆ ಹನ್ನೊಂದು ಗಂಟೆಗೆ ಬಂದಿವಿ ಸರ್.
ಗಂಟೆ ಹನ್ನೊಂದು ಗಂಟೆ. ಹ್ಮ್ ಇದೆಲ್ಲ ಇಲ್ಲಿಗಲ್ ಅಂತ ಗೊತ್ತಿಲ್ವಾ ನಿಮ್ಗೆ?
ಇಲ್ಲ ಸರ್, ನಾವು ಕೆಲಸ ಮಾಡೋವರೆಗೆ ಅದು ಬಂದಿಲ್ಲ ಸರ್.
ಕೆಲಸ ಮಾಡಿ ಡೇ ಟೈಮಲ್ಲಿ ಮಾಡ್ಬೇಕು.
ಹೌದು ಸರ್.
ನೈಟ್ ಟೈಮಲ್ಲಿ ಕದ್ದು ಮಾಡ್ತಾ ಇದೀರಾ ಅಂದ್ರೆ ಅರ್ಥ ಮಾಡ್ಕೋಬೇಕು ತಾನೆ?
ಹೌದು ಸರ್, ಅದಕ್ಕೆ ಬಂದೀವಿ ಸರ್.
ಹಾ.
ಏಳ್ನೂರು ರೂಪಾಯಿ ಕೊಡಿ.
ನೈಟ್ ಟೈಮ್ ಮಾಡಿಸ್ತವ್ರೆ ಅಂದ್ರೆ ಏನೋ ಕಳ್ಳ ಕೆಲಸ ಮಾಡಿಸ್ತವ್ರೆ ಅಂತ ಅರ್ಥ ಮಾಡ್ಕೋಬೇಕು ತಾನೆ?
ಹೌದು ಸರ್, ಹೌದು ಸರ್, ನಮಗೇನು ಗೊತ್ತು ಸರ್, ಅದಕ್ಕೆ ನಾವು ಮಾಡಕ್ಕಂತ.
ಹೌದು ಸರ್, ಹೌದು ಸರ್, ಹೌದು.
ಯಾರು ಇದು ಮಾಡಿಸ್ತಾ ಇರೋದು?
ಪಾರ್ಟಿ.
ಏನ್ ಹೆಸರು? ಶ್ರೀಧರ.
ಸಿಗ್ತಾರೆ.
ಶ್ರೀಧರ ಅಂತ. ಎಲ್ಲಿ, ಯಾವ ಅವರು?
ಯಾವಾಗ ಗೊತ್ತಿಲ್ಲ ಸರ್, ಅವ್ರು ಬರ್ತಾರ, ಕರ್ಕೊಂಡು ಬರ್ತಾರೆ.
ಗೊತ್ತಿಲ್ಲ ಸರ್, ಅವ್ರು ಕರ್ಕೊಂಡು ಬರ್ತಾರೆ, ಕರ್ಕೊಂಡು ಬರ್ತಾರೆ.
ಎಲ್ಲಿ ಕರ್ಕೊಂಡ್ ಈಗ ಬರ್ತಾರ ಈಗ?
ಇವಾಗ ಬರ್ತಾರೆ, ನನಗೆ ಗೊತ್ತಿಲ್ಲ ಸರ್ ಇವಾಗ.
ಇವ್ರು ಹೇಳ್ಬಿಡ್ತಾರೆ
ಇಲ್ಲ.
ಹ್ಞೂ ಸರ್, ಅವ್ರು.
ಅಲ್ವಾ? ಹಾ.
ಇಲ್ಲ ಸರ್, ಕರ್ಕೊಂಡು ಬರ್ತಾರೆ.
ಫೋನ್ ಮಾಡಿ ಹೇಳ್ತಾರೆ.
ಹ್ಞೂ.
ಹೌದು ಸರ್, ಅದಕ್ಕೆ ಬಂದಿದ್ದು.
ಎಷ್ಟಿಲ್ಲ ಇದೆ ಈಗ ಅದ್ರಲ್ಲಿ? Number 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 immediate.
ಗೊತ್ತಿಲ್ಲ ಸರ್ ನನಗೆ.
ಹಾ.
ಅಲ್ಲ.
ಹ್ಮ್.
ಫ್ರೂಟ್ಸ್
ಕೊಡಿಲಿ ಫೋನು, ಕೊಡಿಲಿ.
ಇಲ್ಲ ಸರ್, ಇಲ್ಲ, ನಮ್ಮ
ಕೊಡಿಲಿ ಫೋನ್. ಇನ್ನೊಂದು ಬಂತು.
Hello, A P M C police station? ಯಾರು ಮಾತಾಡೋದು? ಏನು ಎಸ್ ಎಚ್ ಇದ್ದೀರಾ? ನಾನು ಎ ಸಿ ಮಾತಾಡೋದು. ಹ್ಞೂ, ನಮಸ್ಕಾರ. ಇದು ಎಸ್ ಎಲ್ ಎನ್ ಮಾಲ್ ಗೊತ್ತಲ್ಲ? S L N mall,
Raghavendra talkies.
S L N mall, ಈ ಸಂಗಮ್ ಸರ್ಕಲ್ ಹತ್ರ ಆ ಗೇಟ್ ಒಳಗಡೆ ಇಲ್ಲಿಗೆ ರೇಷನ್ ಲೋಡ್ ಮಾಡಿ ದೊಡ್ಡ ಗಾಡಿ ಲೋಡ್ ಮಾಡಿದ್ದಾರೆ. ಹಾಂ,
ఏమ్లే లోపల ఉన్నాంలే.
ಈ ನಂಬರ್ ಫೋಟೋ ಹುಡುಕು.
Okay sir, phone photo.
ಹತ್ತು ಜನ ಇದ್ರು, ನಾಲ್ಕು ಜನ ಓಡೋಗಿದ್ದಾರೆ. ಇದೆಲ್ಲ ಡೀಟೇಲ್ಸ್ ತಗೊಳ್ಳಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಅವರು ಹೆಸರು ನಾಜೀರ್ ಅಲ್ಲ? ನಾಜೀರ್ ಈತನೇ ಡ್ರೈವರ್. ಇಲ್ಲೇ ಎಸ್ ಎಲ್ ಎನ್ ಮಾಲ್ ಇದೆ ಗೊತ್ತಾ? ಎಸ್ ಎಲ್ ಎನ್ ಮಾಲ್ ಮುಂದೆ ಒಂಚೂರು ಮುಂದೆ ಬಂದ್ರೆ ಒಂದು ಗೇಟ್ ಇದೆ, ಜಸ್ಟ್ ಹಂಡ್ರೆಡ್ ಮೀಟರ್. ಅಲ್ಲಿ ಒಳಗಡೆ ಬಂದ್ರೆ ಒಂಥರ ದೊಡ್ಡ ಇದಿದೆ, ಲಾರಿಗಳೆಲ್ಲ ನಿಂತ್ಕೋತವೆ. ಅಲ್ಲಿ ಬಂದಿದ್ದೀವಿ ನಾವು. ಹಾಂ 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 ಹೌದು ಹೌದು ಹೌದು. ಏಯ್ ಕೊರ್ ಯಾರಪ್ಪ ಅದು? ಡ್ರೈವರ್. ಯಾರಪ್ಪ ಡ್ರೈವರು?
ಹ್ಞೂ, ಇವ್ರದ್ದು ಇವ್ರದ್ದು ಸಾಕಲ್ಲ. ಅಲ್ಲಿ ಒಂದು ಸರ್ ಅವ್ರು ತೆಗೆದ್ರಲ್ಲ.
नाम क्या है? हाँ, गुजरात. कितना बजे छोड़ना है? लोड हो गया, तुम सो रहे, जल्दी करो, समझ रहे ना?
ಹ್ಞೂ, ಓಕೆ, ಇಷ್ಟು ಸಾಕಲ್ಲ, ತೆಗಿತೀನಿ.
ಈ ಗಾಡಿ ಫೋಟೋ ತಗೊಳಪ್ಪ, ಯಾವ್ದಿದೆ ಗಾಡಿ? ಎಲ್ಲಿದು? Thirty four Ballari.
K thirty four C one six one two.
ಹಾ, ಗೊತ್ತಿಲ್ಲ ಇದಪ್ಪ, ನಾವು ಕರಿಬೇಕಿತ್ತು, ನಾವು ಲೋಡ್ ಮಾಡೋಣ.
ಸರ್, ಇವಾಗ ಮುನ್ನೂರು ಮೂಟೆ ಇದೆ ಸರ್.
ಒಂದ್ ಲೈನಲ್ಲಿ ಎಷ್ಟಿದೆ ಮೇಲಕ್ಕೆ?
ಒಂದು ಮೇಲೆ ಆಗುತ್ತೆ ಸರ್ ಐವತ್ತು.
ಈಗ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಆರು, ಅದು ಏಳನೇದು ಅಲ್ವಾ?
ಆಯ್ತು ಸರ್, ಏಳು.
ಏಳು. ಹಿಂಗಿಂಗೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಆರು.
ಆರು ಸರ್.
ಹಿಂಗಿಂಗೆ ಎಷ್ಟು?
ನಿಮಗೆ ಎಷ್ಟು? ಏಳು ಸರ್.
ಏಳಾ?
ಏಳು ಎಂಟು ಇರ್ಬೇಕು ಸರ್.
ಲೆಕ್ಕ ಹಾಕು.
ಆರು ಏಳು ಎಂಟು ಒಂಬತ್ತು ಅಂದ್ರೆ ಆರು ಇಂಟು ಹಿಂಗಿಂಗೆ ಏಳು ಅಲ್ವಾ?
ಇಲ್ಲ, ಕಟ್ ಮಾಡ್ತೀನಿ ಮೇಡಮ್.
ಒಂದು ಎರಡು ಮೂರು, ಹಿಂಗಿಂಗೆ ಆರು, ಹಿಂಗಿಂಗೆ ಏಳು, ಹಿಂಗಿಂಗೆ ಒಂಬತ್ತು.
ಒಂಬತ್ತು ಐವತ್ನಾಲ್ಕು
ಲೆಕ್ಕಕ್ಕೆ ಎಷ್ಟಾಯ್ತು ಅಲ್ಲಿಗೆ?
ಐವತ್ನಾಲ್ಕು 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 ಐವತ್ನಾಲ್ಕು.
ಇಲ್ಲಪ್ಪ, ಲೆಕ್ಕ ತಂದಿರು, ಒಂದು ನಿಮಿಷ ಇರು. ಮುನ್ನೂರ ಎಪ್ಪತ್ತು, ಮುನ್ನೂರ ಎಪ್ಪತ್ತೊಂದು, ಮುನ್ನೂರ ಎಪ್ಪತ್ತೆರಡು, ಎಪ್ಪತ್ಮೂರು, ಎಪ್ಪತ್ನಾಲ್ಕು, ಎಪ್ಪತ್ತೈದು, ಎಪ್ಪತ್ತಾರು, ಎಪ್ಪತ್ತೇಳು, ಎಪ್ಪತ್ತ ಎಪ್ಪತ್ತೊಂಬತ್ತು, ಎಂಬತ್ತು, ಎಂಬತ್ತೊಂದು, ಎಂಬತ್ತೆರಡು, ಎಂಬತ್ಮೂರು, ಎಂಬತ್ನಾಲ್ಕು, ಎಂಬತ್ತೈದು, ಎಂಬತ್ತಾರು. ಮುನ್ನೂರ ಎಂಬತ್ತಾರು ಚೀಲ ಇಲ್ಲವೇ? ಇನ್ನು ಅದೊಂದು ಗಾಡಿ ಅದ, ಅದನ್ನ ತೆಗಿ, ಅದನ್ನೆಲ್ಲ ತೆಗೆದು ಹಾಕಿ.
ಇದು ತೆಗಿಬೇಕು, ಕಳಬೇಕು ಸರ್.
ಹಾ, ಕೆಳಗ ಎಲ್ಲರೂ ತೆಗ್ದಿರ್ ಹಾಕಿ. ಹಾ, ಗುಜರಾತ್ ಹೋಗ್ಬೇಕಲ್ಲ, ಬೇಡವಾ? ಹಾ ರಾಮು, ನಿಂಗೆ ಗೊತ್ತು ತಾನೇ ಗುಜರಾತ್ ಹೋಗುತ್ತೆ ಅಂತ ಹೇಳಿ.
ಗೊತ್ತಿಲ್ಲ ಸರ್ ನಮಗೆ ಇವತ್ತು.
ಗಾಡಿ ಗುಜರಾತ್ ಅಂದ್ಮೇಲೆ ಗುಜರಾತ್ ಹೋಗುತ್ತೆ.
ಸರ್, ಗೊತ್ತಿಲ್ಲ ಸರ್ ನಮಗೆ.
ಹಾ, ಇವತ್ತು ಗೊತ್ತಾಯ್ತಲ್ಲ ಬಿಡು.
ಗೊತ್ತಿಲ್ಲ ಸರ್.
ಅಟ್ಲೀಸ್ಟ್ ಇಲ್ಲಿ ಲೆಕ್ಕ ಹಾಕ್ರಪ್ಪ. ಇಲ್ಲಿ ಮುನ್ನೂರ ಎಂಬತ್ತಾರು. ಹಾ, ಒಲಿಯವರ ಇಲ್ಲಿ ಪೊಲೀಸ್ ಎಲ್ಲ ಬಂದ್ರಲ್ಲ, ಬಂದು ತರ್ಕೊಂಡ್ರಿ. ಓಕೆ.
ಲಾಸ್ಟ್
ಹ್ಮ್ ಇವರೆಲ್ಲ ಸ್ಟೇಷನ್ ಇದ್ರಾ ಅಥವಾ ನೈಟ್ ರೌಂಡ್ಸಾ?
ನೈಟ್ ರೂಮ್ ಇದ್ರು ಸರ್, ಒಂದು ಮೂರು ಜನ ಹೆಸರಿದ್ರು.
Night rounds beat,
ನನಗೆಲ್ಲ ಕರೆದೆ ನೈಟ್ ಬಿಟ್ಟು
night ಬೀಟಲ್ಲ. ನಾನು ಒಂದಷ್ಟು ದಿನ ಬೈಕಲ್ಲಿ ಬೀಟ್ ಮಾಡಿದ್ದೀನಿ ಮೈಸೂರಲ್ಲಿ.
ಮೈಸೂರು ನೋಡಿ.
ಮೈಸೂರಲ್ಲಿ ನಮಗೂ ಇನ್ಸ್ಪೆಕ್ಟರ್ ಜಗಳ, ಗಾಡಿ ಕೊಟ್ಟಿರಲ್ಲ,
ಕೊಡಲ್ಲ ಸರ್ ಗಾಡಿಗಳು ಕೊಡಲ್ಲ ಸರ್.
ಕೊಡಲ್ರು ಕೊಡಲ್ರು.
ಸರ್ ನೋಡ್ರಿ, ಚಳಿಗೆ ಹೇಳ್ಬಾರ್ದು ಸರ್ ನಾವು. ಡಿ ಸಿ ಇನ್ಫೆಂಟ್ ಇನ್ಫೆಂಟ್ ಜೀಸಸ್ ಮುಗಿಸ್ಕೊಂಡು ಇಲ್ಲೇ ಬಗ್ಲಿಗೆ ಆ ಕಡೆ
ನಾವು ಅವರು ಅಡ್ಜಸ್ಟ್ ಮಾಡ್ಕೊಟ್ರೆ ಕೊಡ್ತಾರೆ, ಇಲ್ಲ ಕೊಡಲ್ಲ.
ಅದೇ ಮಾಡಕ್ ಬಂದ್ರೆ ಮುಟ್ಕೊಂಬರ್ರಿ.
ಅದೇ ಮಾಡೋ ಕಾಂಪೌಂಡ್ ಬಂದು ಇಲ್ಲಿ ಫೋನ್ ಮಾಡ್ತಾರೆ.
ನೀವು ಹೆಸರು ಮಾಡಂತ ನಂಗೆ ಅರ್ಥ ಆಯ್ತು, ಎಷ್ಟು ಒಳಗಿರ್ಬೋದು ಅಂತಂದು.
ಹಾ, ಇಲ್ಲಿ ಒಳ್ಳೆ ಅಡ್ಡ ಇದೆ ನೋಡಿ ಇಲ್ಲಿ.
ಡೇಟ್ ಎಷ್ಟು?
ಅದು ಇನ್ನೊಂದು ಐದು ಜನ ಓಡ್ಬಿಟ್ರು. ಹೋಗ್ಲಿ ಹೋಗ್ಲಿ ಪಾಪ.
ಯಾರು ಹೋದ್ರ ಯಾರು ಅವರು?
ನಮ್ದು ನಮ್ ನಮ್ಗೆ ಅವರೆಲ್ಲ ಅದೆಲ್ಲ ಮುಖ್ಯ ನಮ್ಗೆ. ಇಲ್ಲಿಗಲ್ ಇದು.
ಏ, ಇವೆಲ್ಲ ನೀವು ಮಾಡಬಾರ್ದು. ನಿಮ್ಗೆ ಗೊತ್ತಲ್ಲ ಯಾವ ಸ್ಟೋರ್ ಅಕ್ಕಿ ಏನಂತ ನಿಮ್ಗೆ ಗೊತ್ತಿರ್ತದೆ. ಮತ್ತೆ ಯಾಕೆ ಮಾಡಕ್ ನೀವು?
ಹಾ, ನೋಡಿ, ಅದು ಯಾವ್ದು ಒಳ್ಳೆ ಸ್ಕೂಲ? ಯಾವ ಸ್ಕೂಲ?
ಇಲ್ಲ ಕೌಂಡಲ್ಲ.
ಹೋದ ಅವನು. ಅದೆಲ್ಲಿಂದ ಬಂತು ಆ ಗಾಡಿ? ಯಾರ್ದು ನಿಮ್ಗೆ ಗೊತ್ತು, ನಾನು ಹೇಳ್ತಾ ಇಲ್ಲ.
ಹೊರಗಿದೆ.
ಇಲ್ಲಿ ಕರೆ ಫೋನ್ ಮಾಡಿ.
ಆ ಕಡೆ ಸರ್.
ಏನ್ ಡ್ರೈವರ್?
ಮಹಾಮಾಯ.
ಹಾ, ನಬೀಲ್ ನಬೀಲ್ ರಸೂಲ್. ಗಾಡಿ ಓನರ್ ನಿಮ್ದು?
Life line life
ಹೆಸರು ಹೇಳ್ರಿ. ಹಾ, ಅನ್ನೋರ್ ಅಂತ. ಈಗ ನೈಟ್ ಡ್ಯೂಟಿ ಕಳ್ಸಿದಾರಾ? ಹಾ, ಎಷ್ಟು ಕೂಲಿ ನಿಮ್ಗೆ? ನಾಲ್ಕುನೂರು ರೂಪಾಯಿ. ಗಾಡಿ ಸೀಸ್ ಆಯ್ತಲ್ಲ ಈಗ ಅನ್ಯಾಯ. ಅವ್ನು ಗುಜರಾತ್ ಅವ್ನು ಸತ್ತ ಇನ್ನೂ. हाँ अकबर गया था, तू भी गया, तुम्हारा गाड़ी भी गया. वो ट्रांसपोर्ट वाले को फोन लगा. वो कहाँ अक्षर कहाँ? ಹತ್ತು ಸೋನದು ಕಲ್ಸತ್ತು ಸೋಯಗ ನೀವು ಸಣ್ಣ
कौन गाड़ी कौन कौन इसका? ಅನೂರ್ ಭಾಷಾ. ಹಾ.
ಅನ್ನೋರ್ ಭಾಷಾ. ಅದು ಅದು ಅವ್ರದೇನಾ?
ಅದಲ್ಲ ಸರ್.
ಹಾ, ಈ ನಂಬರ್ ಇದು ಒನ್ ಸಿಕ್ಸ್ ಏಟ್, ಅದು ಒನ್ ಸಿಕ್ಸ್ ತ್ರೀ ಟೂ ಏನೋ ಇದೆ, ಜೀರೋ ಟೂ ಏನೋ.
ಇಲ್ಲ ಸರ್, ಫೋನ್ ನಂಬರ್ ಇದೆ ನೋಡಿ ಗ್ಲಾಸ್ ನಂಬರ್.
ನಮ್ಗಷ್ಟಿಲ್ಲ, ಗೊತ್ತಿಲ್ಲ.
ಇಲ್ಲ ಸರ್, ಅವ್ರಿಗೂ ಆಯ್ತು ಗ್ಲಾಸ್ ನಂಬರ್.
ಎಷ್ಟು ಇದೆ, ಆ ಕಡೆಗೆ ಎಷ್ಟು ಇದೆ. ಇದರಿಂದ ಹಿಂಗ ಅನ್ಲೋಡ್ ಮಾಡ್ತಾ ಇರ್ಬೇಕಾದ್ರೆ ಸಿಕ್ಬಿದ್ರು.
ಅಲ್ಲಿ ನೋಡಿ.
ಬಾಬು
ಅಮ್ಮ ಸರ್.
ಆಯ್ತಲ್ಲ ಬಾಬಾ नमस्ते
I D proof
क्या काम करते? लाइसेंस है क्या? क्या गाड़ी का?
ಬ್ಯಾಡ್ಜ್ ಇದೆಯಾ?
ಗಾಡಿ ಮೇಲೆ ಹೊರಟೋದು.
क्या कर रहे?
ಗಾಡಿ ಗಾಡಿ ನಂಬರ್, ಗಾಡಿ.
क्या कर रहे?
ಗಾಡಿ ಡಾಕ್ಯುಮೆಂಟ್ಸ್ ಏನಿದೆ?
कहाँ जागृत जागृत कहाँ कर बस तुम्हारा कैसे होता?
ಜಾಗೃತಿ. ಹೌದು. बस मस्त. तीस चालीस मिनट.
ನಂಬರ್ ಹೇಗೆ?
ನಂಬರ್.
ಸ್ಟೇಟ್ ಒಂದೊಂದು ಸ್ಟೇಟ್ ಒಂದೊಂದು ಬಂದಿರೋ ಎಲ್ಲಾನು ವೈಟ್ ಮಾಡಕ್ ಕಷ್ಟ ಅಂತ ಹೇಳಿ. ಹಾ ಹಾ, ಅದು ಹೊಡ್ಕಪ್ಪ ಫೋಟೋ. ಎಲ್ಲದಲ್ಲೂ ಇರುತ್ತೆ ತಾನೇ ಅದು?
ಯಾವ ಶಾಪ್? ನಿಮಗೆ ಒಂದು ರೈಟ್ ಅದು ಪುಣೆ ಕಾಂಪೌಂಡ್ ಗೇಟ್ ಇದೆಯಲ್ಲ ಸರ್, ಆ ಗೇಟ್ ಸ್ವಲ್ಪ ಒಳಗೆ ಬಂದ್ರೆ ಸರ್, ಒಂದು ರೈಟ್ ಸೈಡಿಗೆ ಒಂದು ಟ್ರ್ಯಾಕ್ಟರ್ ರಿಪೇರಿ ಆಗ್ತಿದೆ ಸರ್ ಒಳಗಡೆ.
ಅಲ್ಲಿ ನೋಡಿ ಪಾಪ ಇಲ್ಲಿ. ತೆಲಂಗಾಣ. ಯಾವುದು? ಕಾರ್ಪೊರೇಷನ್ ಲಿಮಿಟೆಡ್ ತೆಲಂಗಾಣ ಅಲ್ವಾ?
ಕೆಲಸ ಮಾಡ್ತಿದ್ದೆ. Right side right side.
ಹ್ಮ್ ಮುನ್ನೂರ ಎಪ್ಪತ್ತು. ಅದರಲ್ಲಿ ನೂರ ಒನ್ ತರ್ಟಿ ಸೆವೆನ್ ಬರ್ತಾ.
ನೂರ
ಹಾ, ಓಕೆ ಮಾಡ್ತಾ
ಹೋಗು.
ಮಾತಾಡ್ತಾನೆ. ಹಾ, ಹೆಲ್ಮೆಟ್ ನಂದೆ.